Madam, first of all ನಿಮ್ಗೆ ಕಂಗ್ರ್ಯಾಚುಲೇಷನ್. ಎಷ್ಟು ಖುಷಿ ಆಗ್ತಿದೆ ಮೇಡಮ್?
Thank you. 2019ಕ್ಕೆ ತ್ರಯಂಬಕಂ ಸಿನಿಮಾಗೆ ಅತ್ಯುತ್ತಮ ನಟಿ ಅಂತ ನನಗೆ ಸ್ಟೇಟ್ ಅವಾರ್ಡ್ ಬಂದಿರೋದು ಭಾಳ ಖುಷಿ ಆಗ್ತಾ ಇದೆ. ಒಂಥರ 6 ವರ್ಷ ಆದಮೇಲೆ ಅವಾರ್ಡ್ ಇಸ್ಕೊಳ್ತಾ ಇರೋದು. ಆ್ಯಂಡ್ ಅಭಿನಯಕ್ಕೆ ಬಂದಾಗ ಖುಷಿ ಆಗತ್ತೆ. ಅದು ಈ ಥರ ಎಷ್ಟೋ ಅದ್ಭುತವಾದ ಕಲಾವಿದರ ಸಾಲಿಗೆ ನನ್ನ ಹೆಸರು ಹೋದಾಗ ಸಿಕ್ಕಾಪಟ್ಟೆ ಖುಷಿ ಆಗುವಂಥ ವಿಚಾರ, ಹೆಮ್ಮೆ ಆಗುವಂಥ ವಿಚಾರ. ಸೊ ಇವತ್ತು ಆಗಲೇ ಆಯ್ತಲ್ಲ, ಸುಮಾರು ತಿಂಗಳಾಯ್ತು ಅನೌನ್ಸ್ ಮಾಡಿ, ಇವತ್ತು ಕೈಗೆ ಬಂದ ಮೇಲೆ ಅದೊಂಥರ ಆ ರೆಸ್ಪಾನ್ಸಿಬಿಲಿಟಿ, ಬೇರೆ ಅವಾರ್ಡ್ಗಳಿಗೂ ಈ ಅವಾರ್ಡ್ಗೂ ಇರುವಂಥ ಡಿಫ್ರೆನ್ಸ್ ಏನು ಅಂತ ಗೊತ್ತಾಗ್ತಾ ಇದೆ. ಅವರು ಅವಾರ್ಡ್ ಹಾಕಿದ ತಕ್ಷಣ ವೇಟ್ ಗೊತ್ತಾಯಿತು ನನಗೆ. ಸೊ ಎಸ್, ಭಾಳ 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 ಖುಷಿ ಆಗ್ತಾದೆ. ಮೈಸೂರು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಏನಾದರೂ ವಯಸ್ಸಾಗಿ ಯಾವ್ದಾದ್ರು ಒಂದು ಜಾಗ ಸೆಟ್ಲ್ ಆಗ್ಬೇಕಂತ ಇದ್ದರೆ ಅದು ಮೈಸೂರು ಅಂತ. ತುಂಬ ಮನಸ್ಸಿಗೆ ಕ್ಲೋಸ್ ಆಗಿರುವಂಥ ಜಾಗ, because Chamundeshwari ತಾಯಿ ಇರೋದು. ಈ ಜಾಗದಲ್ಲಿ ಅವಳ ಆಶೀರ್ವಾದದಲ್ಲಿ ನನಗೆ ಅವಾರ್ಡ್ ಸಿಕ್ಕಿರೋದು ಡಬಲ್ ಡಬಲ್ ಖುಷಿ ಆಗ್ತಾ ಇದೆ.
ಮುಂದೆ ಯಾವ ಪ್ರಾಜೆಕ್ಟ್ ಅಲ್ಲಿ ಇದ್ದೀರಾ ಮೇಡಮ್? ಹೊಸ ಪ್ರಾಜೆಕ್ಟ್ ಯಾವ್ದಾದ್ರು ಇದೆಯಾ ಅಥವಾ?
ಸದ್ಯಕ್ಕೆ ಈಗ ಒಂದು ಸಿನಿಮಾ ಒಪ್ಕೊಂಡಿದ್ದೀನಿ. ಸಿನಿಮಾ ತಂಡ ಅವರೇ ಅನೌನ್ಸ್ ಮಾಡಬೇಕು. ಅದರಲ್ಲೂ ಅಷ್ಟೇ ಎಲ್ಲ ಪರ್ಫಾರ್ಮ್ ಮಾಡುವಂಥ ಆರ್ಟಿಸ್ಟ್ಗಳ ಸುತ್ತಮುತ್ತ ಒಂದು ಒಳ್ಳೆ ಸಿನಿಮಾ ಒಪ್ಕೊಂಡಿರೋದು ತುಂಬ ವರ್ಷಗಳಾದ ಮೇಲೆ. I think ಇದು ಸ್ಟೇಟ್ ಅವಾರ್ಡ್ ಬಂದಿದ್ದು ಅದೃಷ್ಟವೋ ಏನೋ ಗೊತ್ತಿಲ್ಲ, ಒಳ್ಳೆ ಸಿನಿಮಾ ಒಳ್ಳೆ ಸ್ಕ್ರಿಪ್ಟ್ ಸಿಕ್ತು. ಅದನ್ನು ಅವ್ರು ಅನೌನ್ಸ್ ಮಾಡೋಕೆ ಮುಂಚೆ ಮಾಡೋಕ್ಕಾಗಲ್ಲ, ಬಟ್ ಒಂದು ಸಿನಿಮಾ ಅಂತೂ ಒಪ್ಕೊಂಡಿದ್ದೇನೆ, ಅದಂತೂ ಹೇಳ್ಬೋದು.
ಕಿರುತೆರೆ ಸಿನಿಮಾ ಹೇಗೆ ನಡೀತಾ ಇದೆ ಜರ್ನಿ? ಆ ಕಡೆ ಈ ಕಡೆ ಎರಡು ಬ್ಯಾಲೆನ್ಸ್ ಆಗ್ತಾ ಇದೆ ಅಥವಾ ಎರಡು ಹೇಗೆ ಕನ್ಫ್ಯೂಷನ್ಸ್ ಇದೆಯಾ ಅಂತ?
ಇಲ್ಲ ಇಲ್ಲ, ಸಿನಿಮಾಗಳು ತುಂಬ ವರ್ಷನೇ ಆಯಿತು ನಾನು ಮಾಡಿ. ಬರೀ ಟೆಲಿವಿಷನಲ್ಲಿ ಬ್ಯುಸಿ ಇದೆ, ಆ್ಯಂಕರಿಂಗ್ ಮಾಡ್ತಾ ಬ್ಯುಸಿ ಇದೆ. ಬಟ್ ಈಗ ಮತ್ತೆ ಸಿನಿಮಾ ನನ್ನನ್ನು ಕರೆದಿದೆ, ಬಹುಶಃ ಮತ್ತೆ ಕಂಟಿನ್ಯೂ ಆಗುತ್ತೆ ಅಂತ ಅನ್ಕೊತೀನಿ. ಒಂದೇ ಸಿನಿಮಾಕ್ಕೆ ನಿಲ್ಲದೆ ಒಳ್ಳೆ ಸಿನಿಮಾಗಳು ಬಂದು ಕಂಟಿನ್ಯೂ ಆಗತ್ತೆ ಈ ಜರ್ನಿ ಅಂತ ಅನ್ಕೊಂಡಿದ್ದೀನಿ.
ಅನುಪಮ ಅವರು ಕಿರುತೆರೆಯಲ್ಲಿ ಬ್ಯುಸಿ ಇದ್ದಾರೆ ಅಂತ ಹೇಳ್ಬಿಟ್ಟು ಸಿನಿಮಾದಲ್ಲಿ ಚಾನ್ಸ್ ಸಿಗ್ತಾ ಇಲ್ವಾ ಹೇಗೆ ಅಂತ?
ಅದು ಸುಳ್ಳು.
ಅಲ್ಲ, ಅನ್ಕೊಂಡ್ಬಿಟ್ಟಿದಾರ ಆ ಥರ ಅಂತ.
ಸಿನಿಮಾಗಳು ಸಿಕ್ತಿಲ್ಲ ಅಂತ ಕಿರುತೆರೆಯಲ್ಲಿ ಬ್ಯುಸಿ ಆಗಿದ್ದೀನಿ, ಯಾಕಂದ್ರೆ ದುಡ್ಡು ಬೇಕಲ್ಲ ಜೀವನ ಮಾಡೋಕ್ಕೆ.
ಅಲ್ಲ, ಅವರು ಕಿರುತೆರೆಯಲ್ಲಿ ಬ್ಯುಸಿ ಇದ್ದೀರಾ ಅಂದ್ಬಿಟ್ಟು ಸಿನಿಮಾದಲ್ಲಿ ಚಾನ್ಸ್ ಕೊಡ್ತಾ ಇಲ್ವಾ ಅಂತ.
ಅದು ಆ ಕಡೆಗೆ ಹೋದ್ರೆ ಹಂಗಂತಾರೆ, ಈ ಕಡೆಗೆ ಬಂದ್ರೆ ಹಿಂಗಂತಾರೆ. ಸತ್ಯವಾಗ್ಲೂ ಸಿನಿಮಾಗಳ ಅವಕಾಶ ಸಿಕ್ಕಿಲ್ಲ ಅಂತಾನೆ ಟೆಲಿವಿಷನ್ನ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದಿದ್ದು ನಾನು. ನೋಡೋಣ, ಸ್ಟೇಟ್ ಅವಾರ್ಡ್ ಬಂದಮೇಲೆ.
ಪ್ರಶಸ್ತಿ ಕೈಗೆ ಸಿಕ್ಕಿದ ಮೇಲೆ ಅವಕಾಶ ಸಿಗ್ಬೋದು ಅನ್ನೋ ನಿರೀಕ್ಷೆ ಇದೆಯಾ?
ಎಲ್ಲ ಸಿನಿಮಾ ನಿರ್ದೇಶಕರು ಇದನ್ನು ನೋಡ್ತಾ ಇದ್ರೆ ನನ್ನ ಕೈಯಲ್ಲಿ ಸ್ಟೇಟ್ ಅವಾರ್ಡ್ ಇದೆ, ದಯವಿಟ್ಟು ಸಿನಿಮಾ ಕೊಡಿ. Thank you, thank you so much.
All the very best. ಜಾಸ್ತಿ ಅವಕಾಶಗಳು ಸಿಗ್ಲಿ ಮೇಡಮ್, ನಮ್ಮ Mysuru ಪತ್ರಕರ್ತರ ಕಡೆ ಜಾಸ್ತಿ ಅವಕಾಶ ಸಿಗ್ಲಿ.
Thank you, thank you, thank you, thank you, thank you so.